ಖಂಡಿತ. ಈ ಗಾದೆ ಮಾತಿನ ವಿಸ್ತರಣೆ ಹೀಗಿದೆ. ಉತ್ತಮನು ಎತ್ತ ಹೋದರೂ ಶುಭವೇ ಎಂಬ ಗಾದೆ ಮಾತು ಸಜ್ಜನರ ಮತ್ತು ಒಳ್ಳೆಯವರ ಶಕ್ತಿಯನ್ನು ಎತ್ತಿ ತೋರಿಸುತ್ತದೆ. ಈ ಮಾತಿನ ಅರ್ಥ ಹೀಗಿದೆ. ಉತ್ತಮನು, ಇಲ್ಲಿ ಉತ್ತಮನು ಎಂದರೆ ಒಳ್ಳೆಯ ಗುಣಗಳನ್ನು ಹೊಂದಿರುವ ವ್ಯಕ್ತಿ, ಸಜ್ಜನ, ಪ್ರಾಮಾಣಿಕ ಮತ್ತು ಇತರರಿಗೆ ಸಹಾಯ ಮಾಡುವ ವ್ಯಕ್ತಿ. ಎತ್ತ ಹೋದರೂ ಎಂದರೆ ಅವರು ಎಲ್ಲಿಗೆ ಹೋದರೂ, ಯಾವ ಪರಿಸ್ಥಿತಿಯಲ್ಲಿದ್ದರೂ. ಶುಭವೇ ಎಂದರೆ ಒಳ್ಳೆಯದೇ ಆಗುತ್ತದೆ, ಎಲ್ಲವೂ ಮಂಗಳಕರವಾಗಿರುತ್ತದೆ. ಈ ಗಾದೆಯ ತಾತ್ಪರ್ಯ: ಒಳ್ಳೆಯ ವ್ಯಕ್ತಿಗಳು ಎಲ್ಲಿಗೆ ಹೋದರೂ ಅವರ ಉಪಸ್ಥಿತಿಯು ಸಕಾರಾತ್ಮಕ ಪರಿಣಾಮಗಳನ್ನು ಬೀರುತ್ತದೆ. ಅವರ ಸದ್ಗುಣಗಳು, ಒಳ್ಳೆಯ ನಡವಳಿಕೆ ಮತ್ತು ಸಹಾಯ ಮಾಡುವ ಮನೋಭಾವವು ಸುತ್ತಮುತ್ತಲಿನ ವಾತಾವರಣವನ್ನು ಸುಧಾರಿಸುತ್ತದೆ. ಸಜ್ಜನರ ಇರುವಿಕೆಯಿಂದ ಸ್ಥಳದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಸಂಭವಿಸುತ್ತವೆ. ಅವರು ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವ ಪ್ರೇರಣೆಯಾಗಿರುತ್ತಾರೆ. ಒಳ್ಳೆಯ ವ್ಯಕ್ತಿಗಳು ಯಾವುದೇ ಪರಿಸ್ಥಿತಿಯಲ್ಲಾದರೂ ಸರಿ, ಆ ಪರಿಸ್ಥಿತಿಗೆ ಒಗ್ಗಿಕೊಂಡು ಒಳ್ಳೆಯದನ್ನು ಮಾಡುತ್ತಾರೆ. ಈ ಗಾದೆ ಮಾತು ನಮಗೆ ಒಳ್ಳೆಯವರ ಸಹವಾಸದಲ್ಲಿ ಇರಬೇಕು ಮತ್ತು ನಾವು ಸಹ ಇತರರಿಗೆ ಒಳ್ಳೆಯದನ್ನು ಮಾಡುವಂತೆ ಪ್ರೇರೇಪಿಸುತ್ತದೆ.